ಪ್ರೆಸೆಂಟ್ ತಮ್ಮನೇಲಿ ಟೆಡೆ ನೋಡಿ ಗೊತ್ತಾಗಿರುತ್ತೆ ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ಎಸ್, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆಗೆ golden throttle Satish Bhai ಅವ್ರು ಬರ್ತಾ ಇದ್ದಾರೆ. ಬೆಂಗಳೂರು ಟು ಗೋವಾ ಟ್ರಿಪ್ ಹೋಗ್ತಾ ಇದ್ದಾರೆ ಅವರು. ಸೊ ಹಾಗೆ ಗೋವಾ ಹೋಗುವಾಗ ದಾವಣಗೆರೆ ಸಿಕ್ಕೇ ಸಿಗುತ್ತಲ್ಲ, ಸೊ ಫೋನ್ ಹಾಕಿದ್ರು, ಶಶಿ ಈ ಥರ ಬರ್ತಾ ಇದ್ದೀನಿ ಅಂತೇಳಿ. ಸೊ ನಿನ್ನೆ ಹೇಳಿದರೆ ಅವರಿಗೆ ದೋಸೆಗೆಲ್ಲ ರೆಡಿ ಮಾಡಿ ತಿಂಡಿ ರೆಡಿ ಮಾಡ್ತಾಯಿದ್ದೆ, ಬಟ್ ಅವರು ಕೆಲಸದಲ್ಲಿ ಬ್ಯುಸಿ ಇದ್ದಾರಲ್ಲ, ಗಾಡಿ ಎಲ್ಲ ರೆಡಿ ಮಾಡಿಸ್ತಾಯಿದ್ರು, ಹಾಗಾಗಿ ಮಿಸ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ದುರ್ಗದಲ್ಲಿದ್ದೀನಿ, ಬರ್ತೀನಿ ನಾನು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತ ಹೇಳಿದರು. ಸೊ ಇವಾಗ ಅವ್ರನ್ನ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸೂಪರ್ ಬೈಕ್ನ ತೋರಿಸ್ತೀನಿ. ಸೊ ವಿಡಿಯೋನ ಮಿಸ್ ಮಾಡದೆ ನೋಡಿ. Z900 S friends, ಕನಸು, ನಮ್ಮ golden throttle Satish Bhai ಅವ್ರದ ಕನಸನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಅದೇ ಖುಷಿ ನನಗೆ. ಸೊ ಅವ್ರು ಯಾವಾಗೇ ಬಂದರು ಬಂದು ಇಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಸೊ ಅದು ನನಗೆ ಭಾಳ ಖುಷಿ. ಸೊ ಇದೇ ಥರ ಬೆಂಗಳೂರಿಂದ ಯಾವುದೇ ಯೂಟ್ಯೂಬರ್ಸ್, ಯಾವುದೇ ಕಂಟೆಂಟ್ ಕ್ರಿಯೇಟರ್ಸು, ಬೈಕ್ ರೈಡರ್ಸು ಬಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DVG_shashi ಅಂತ ಇದೆ, ಒಂದು ಕಮೆಂಟ್ ಹಾಕಿ. ಇದೇ ಹೈವೇ, ಸೊ ನಮ್ಮ ಮನೆಯಿಂದ ಒಂದು 500 ಮೀಟ್ರು, ಒಂದು 600 ಮೀಟ್ರ್ ಅಷ್ಟೇ ಇರೋದು ಇದೇ ಹೈವೇ. ಒಂದು ದಿವಸ ಮುಂಚೆ ಹೇಳಿದರೆ ನೀವು ಯಾವ ಟೈಮಿಂಗ್ಸ್ ಬರ್ತಾರೆ ಏನು ಅಂತ ಹೇಳಿದರೆ, ಸೊ ನಾನು ನಿಮಗೆ ಅಲ್ಲಿ ನಂಬರ್ ಕೊಡ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗ್ಬೋದು. ಏನಿಲ್ಲ, ನನ್ನ ಕಡೆಯಿಂದ ಒಂದು ಸಣ್ಣ ಟ್ರೀಟು, ಟೀನೋ ಮೆಣಸಿನ್ಕಾಯಿನೋ ಏನೋ ಒಂದು ಟೀ ಕುಡ್ಕೊಂಡು ಹೋದರೆ ನಮಗೂ ಖುಷಿ.
ಮೆಣಸಿನ್ಕಾಯಿ ಅವಲಕ್ಕಿ ತಿನ್ನಿಸಿ ಕಳ್ಸೋದು ರೆಡಿ ಮಾಡಿ.
ಹಾಂ, ಸೊ ಸತೀಶ್ ಭಾಯ್ ಅವ್ರು ಬರ್ತಾ ಇದ್ದಾರೆ ಅಂದಕ್ಕೆ ಅಮ್ಮ ಹಂಗೆ ಸಡನ್ನಾಗಿ ಬಾಣಲಿ ಇಟ್ಟು ಬಿಸಿ ಬಿಸಿ ಮೆಣಸಿನ್ಕಾಯಿ ಮಾಡ್ತೈತಿ. ಸೊ ನಮ್ಮ ದಾವಣಗೆರೆ ಯಾರೇ ಬಂದ್ರು, ರೈಡರ್ಸ್ ಯಾರೇ ಬಂದ್ರು, ಅವ್ರಿಗೆ ಏನಾದರೂ ಸಣ್ಣದಾಗಾದರೂ ಚಿಂತೆ ಇಲ್ಲ, ದೊಡ್ಡದಾಗದೇ ಇದ್ರು ಸಣ್ಣದಾಗಾದ್ರೂ ಟ್ರೀಟ್ ಕೊಟ್ಟು ಕಳಿಸ್ಬೇಕು. ಸೊ ಅಮ್ಮ ಇವಾಗ ಬಿಸಿ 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 ಮೆಣಸಿನ್ಕಾಯಿ ಮಾಡ್ತಾ ಇದೆ.
ನಿಧಾನಕ್ಕೆ ಹೋಗಿ ಬಾ ಅನ್ರಿ, ಮಳೆಗಾಲ ಸೈಡಿಗೆ ಹೊಡಿಬೇಡ ಗಾಡಿನ ಅನ್ರಿ.
ಹಾಂ
ಇಡೀ ಗಾಡಿನ ಎಂಥ ಮಳೆ ಬಂದ್ರು ಮರ್ಸಾಗ ನಿಂತ್ಕೋಬಾರ್ದು, ಗಾಡಿ ಬಿಡ್ಬಾರ್ದು.
ಆಯಿತು, ಹೇಳ್ತಾನೆ ಸತೀಶ್ ಭಾಯ್ಗೆ. As a bike rider, so ಅವರಷ್ಟೇ ಏನಾದ್ರು ರೈಡ್ ಮಾಡಿಲ್ಲ ನಾವು ಗೋಲ್ಡನ್ ಬಾಯ್ ಸತೀಶ್ ಭಾಯ್ ಅಷ್ಟು, ಬಟ್ ಆದರೂ ಇರೋ ಕ್ರೇಜ್ ಇದೆ ಅಲ್ಲ. ರೈಡರ್ಸ್ ಅಂದರೆ ಲಾಂಗ್ ಲಾಂಗ್ ರೈಡ್ ಮಾಡಿರೋ ಅಷ್ಟೇ ರೈಡರ್ಸ್ ಅಂತಲ್ಲ, ಆ ಬೈಕ್ ಮೇಲೆ ಆ ಫ್ಯಾಷನ್ ಇರಬೇಕು, ಆ ಪ್ರೀತಿ ಇತ್ತು ಅಂದರೆ ಎಲ್ಲರೂ ಬೈಕ್ ರೈಡರ್ಸೇ. ಸೊ ನಮ್ಮ ಪ್ರಕಾರ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಗೋಲ್ಡನ್ ಬಾಯ್ ಸತೀಶ್ ಭಾಯ್ ಹಾಗೆ ಇನ್ನೊಬ್ರು ಅವ್ರ ಫ್ರೆಂಡ್ ಬರ್ತಾ ಇದ್ದಾರಂತೆ, ಗೋವಾ ಟ್ರಿಪ್ ಹೋಗ್ತಾ ಇದ್ದಾರೆ. ಅವರು ಫಸ್ಟು ಕನಸನ್ನು ತಗೊಂಡು ಹೋಗಿದ್ದವರು ಧರ್ಮಸ್ಥಳಕ್ಕೆ ಹೋಗಿದ್ದರು. ಅದಾದಮೇಲೆ ಇವಾಗ ಸೆಕೆಂಡು ಮಾನ್ಸೂನ್ ರೈಡ್ ಗೋವಾ ಹೋಗ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ ಹೋಗಿ, ಹಾಗೆ ಈ ವಿಡಿಯೋದಲ್ಲಿ ಕನಸನ್ನು ಸಹ ತೋರಿಸ್ತೀನಿ. ಸೊ ಅಫಿಷಿಯಲಿ ನನ್ನ ಪೇಜಲ್ಲಿ ನಮ್ಮದು ಅಂತ ಗಾಡಿ ತೋರಿಸ್ತಾ ಇರೋದು ಸೂಪರ್ ಬೈಕ್ನ ಫಸ್ಟ್ ಟೈಮು. ಸೊ ಬೇರೆಯವ್ರದ್ದು ಒಂದು 2-3 ಸಾರಿ ತೋರಿಸಿದ್ದೀನಿ. ನಾನು ಬೆಂಗಳೂರು ಹೋಗುವಾಗ ಒಂದೆರಡು ಬೇರೆಯವ್ರದ್ದು ಅಂದರೆ ಗಾಡಿ ನಿಲ್ಲಿಸಿ ತಿಂಡಿ ತಿನ್ನೋಕೆ ಹೋಗಿದ್ರು, ಅವಾಗ ಹಾಗೆ ವಿಡಿಯೋ ಕವರ್ ಮಾಡಿ ಹಾಕಿದ್ದೆ ನಾನು. ಒಂದು 2-3 ಸಾರಿ ಏನೋ ತೋರಿಸಿದ್ದೀನಿ ಅನಿಸುತ್ತೆ, ಬಟ್ ನಮ್ಮದು ಅಂತ ತೋರಿಸೋದ್ರಲ್ಲಿರೋ ಭಾವನೆನೇ ಬೇರೆ ಅಲ್ಲ. ಸೊ ಹಾಗಾಗಿ ಇದೇ ಫಸ್ಟ್ ಸೂಪರ್ ಬೈಕ್ ನನ್ನ ಚಾನಲಲ್ಲಿ ತೋರಿಸ್ತಿರೋದು ಅಂತ ಆ ಫೀಲಿಂಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಸದ್ಯ ಇವಾಗ ಬರ್ತಾರೆ. ಸೊ ಇಲ್ಲೇ ನಮ್ಮ ದಾವಣಗೆರೆಗೆ ಯಾರೇ ಬಂದರೂ ಇಲ್ಲಿ ಜಿಲ್ಲಾ ಪಂಚಾಯತಿ ಆಫೀಸು, ಸೊ ಇಲ್ಲೇ ಬರೋದು. ಸೊ ಬೈ ಬರಲಿ, ಮಾತಾಡ್ಸೋಣ ಅವ್ರನ್ನ. ಸೊ ಗೌತಮ್ ಬೈ ಬಂದಾಗ ಇಲ್ಲೇ ಬೈಕ್ನ ಪಾರ್ಕ್ ಮಾಡಿ ಇಲ್ಲೇ ಸಿಕ್ಕಿದ್ರು. ಸೊ ಇಲ್ಲೇ ಎಲ್ಲರೂ ಟೀ ಕುಡಿದು ಮಂಡಕ್ಕಿ ತಿಂದು ಒಂದು ಹಾಫ್ ಆನ್ ಅವರ್ ಚಿಲ್ ಮಾಡಿ ಆರಾಮಾಗಿ ಹೋಗಿದ್ರು ಅವರು ಲಾಸ್ಟ್ ರೈಡಲ್ಲಿ ಬಂದಾಗ. ಎಲ್ಲರೂ ಹೋದಾಗ ನಮ್ಮನ್ನು ಯಾರಾದ್ರೂ ಈ ಥರ ಮಾತಾಡ್ತಾರಲ್ಲ, ಸೊ ಒಂದು ಊರಲ್ಲಿ ನಮ್ಮವ್ರು ಇದ್ದಾರೆ ಅಂತ ಒಂದು ಭಾವನೆ ಬರುತ್ತಲ್ಲ, ಸೊ ಆ ಫೀಲಿಂಗ್ಸೇ ಒಂಥರ ಚೆನ್ನಾಗಿರುತ್ತೆ. ಸೊ ಎಸ್ಪೆಷಲಿ ಅದರಲ್ಲೂ ಬೈಕರ್ಸ್ ಅಂದರೆ ಹೇಳಲೇಬೇಡಿ. ಸೊ ಕಾರ್ಗಿಂತ ಹೇಳ್ಬೇಕು ಅಂದರೆ ಎಸ್ಪೆಷಲಿ ಬೈಕರ್ಸ್ಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇರ್ತಾರೆ. ಸೊ ಪ್ರತಿ ಊರಲ್ಲಿ ಒಬ್ಬರು ಇದ್ದರೆ ಮಾತಾಡ್ಸಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಮ್ಮ ಏರಿಯಾ ಹುಡ್ರೆಲ್ಲ ಬಂದ್ರು ನೋಡಪ್ಪ, ಚಾನಲ್ ಏರಿಯಾ ಹುಡ್ರು ಬರ್ತೀರಾ?
ಹೈವೇ ಹೋಗಿದ್ದೆ. ಗೋಲ್ಡನ್ ಬಾಯ್ ಸತೀಶ್ ಅವ್ರಿಗೆ, ಸತೀಶ್ ಬಾಯಿಗೆ ಫೋನ್ ಮಾಡಿದೆ. ಒಂದು ಸ್ವಲ್ಪ ಲೇಟ್ ಆಗೋದು ಶಶಿ ಅಂದ್ರೆ. ಸೊ ಹಂಗಾಗಿ ಹೋಟ್ಲಿಗೆ ಬಂದೆ. ಸೊ ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದ್ರೆ ಇವಾಗ 12:30, 12:22. ಸೊ ಹಂಗಾಗಿ ಅಮ್ಮಗೆ ಸಾಂಬಾರು ಪಲ್ಯ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಸಿಂಪಲಾಗಿ ಹೆಚ್ಚಿಕೊಟ್ಟು ಹೋಗ್ತಾ ಇದ್ದೀನಿ ಇವಾಗ ರಿಟರ್ನು. ಸತೀಶ್ ಭಾಯ್ ಅವರು ಇವಾಗ ಫೋನ್ ಮಾಡಿದರು, ಶಶಿ ನಾನು 20 ಕಿಲೋಮೀಟರ್ ಇದ್ದೀನಿ ಅಂದರು. ಸೊ ಇನ್ನು ಹೈವೇ ಹೋದ್ಗೆ ಕರೆಕ್ಟಾಗಿ ಬಂದಿರ್ತಾರೆ, ಬನ್ನಿ ಹೋಗೋಣ. ಹ್ಞೂನಮ್ಮ, ಏನಿಲ್ಲ, ಸಾಂಬಾರು ಪಲ್ಯಕ್ಕೆ ಕೊಟ್ಟೋಗೋದಿತ್ತು, ಮನೆಗೆ ಬೇಳೆ ಇದ್ವಲ್ಲ ಕೊಟ್ಟೋಗಿ ಬಂದಿದ್ದೆ. ಇದನ್ನು ಬಿಡೋಂಗಿಲ್ಲ, ಫ್ರೆಂಡ್ಸ್ನೂ ಬಿಡೋಂಗಿಲ್ಲ, ಯಾರೂ ಬಿಡೋಂಗಿಲ್ಲ, ಎಲ್ಲರೂ ಬೇಕು. ಆರಾಮಾಗಿ ಹೋಗೋಣ, ಏನು ಇಲ್ಲೇನು ದೂರ ಇಲ್ಲ. ಹೈವೇ ನನಗೇನು ದೂರ ಇಲ್ಲ. ಹೆಂಗೆ ಈ ಹೋಟ್ಲಿಂದ ಲೆಕ್ಕ ಹಿಡಿದ್ರೆ 1 ಕಿಲೋಮೀಟ್ರ್ ಆಗುತ್ತೆ. ಮನೆಗೆ ಹೈವೇ, ನಮ್ಮ ಮನೆಗೂ ಹೈವೇಗೂ ಜಸ್ಟ್ ಒಂದು 500 ಮೀಟ್ರ್ ಅಷ್ಟೇ ಆಗೋದು. ಇವಾಗ ಅಲ್ಲೊಂದು 10 ನಿಮಿಷ ವೆಯ್ಟ್ ಮಾಡಿದೆ. ಹುಡುಗರೆಲ್ಲ ನೋಡಿದ್ರಲ್ಲ ನೀವು. ಸೊ ಹುಡುಗರೆಲ್ಲರೂ ಬಂದರು, ಶಶಣ್ಣ ಯಾರು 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 ಬರ್ತಾಯಿದ್ದಾರೆ ಅಂತೇಳಿ. ಹಿಂಗೆ ನಮ್ಮ ಗೋಲ್ಡನ್ ಬಾಯ್ ಸತೀಶ್ ಬಾಯ್ ಅವ್ರು ಬರ್ತಾಯಿದ್ದಾರೆ ಅಂದೆ. ಸರಣ ನಾವು ಇರ್ತೀವಿ, ನೀನು ಹೋಗಿ ಅಮ್ಮಗೆ ರೆಡಿ ಮಾಡಿಕೊಟ್ಟು ಬಾ ಅಂತ ಹೇಳಿದ್ರು ಹುಡುಗರು. ಸೊ ಹಂಗಾಗಿ ಬಂದೆ, ಅಮ್ಮಗೆ ರೆಡಿ ಮಾಡಿಕೊಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ ಇವಾಗ. ಸೊ ಬನ್ನಿ, ನಾನು ಎಕ್ಸೈಟಾಗಿ ಕಾಯ್ತಾ ಇದ್ದೀನಿ. ಎಕ್ಸೈಟೆಡಾಗಿ ಗೊತ್ತಿಲ್ಲ, ಇಂಗ್ಲೀಷ್ ಸ್ವಲ್ಪ ಒಂದ್ಸಲ ಮಿಸ್ ಆಗ್ಬಿಡುತ್ತೆ. ನಾನು ಕಾಯ್ತಾ ಇದ್ದೀನಿ ಸತೀಶ್ ಭಾಯ್ ಅವ್ರನ್ನ ನೋಡೋಕ್ಕೆ, ಹಾಗೆ ಕನಸನ್ನು ಸಹ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ನಮ್ಮ ಹಳೆಯ ಹೋಟ್ಲು, ನನ್ನ ಹೋಟ್ಲು. ಹಾಗೆ ಇನ್ನೊಂದು ಕ್ಲಬ್ ಹೌಸ್ ಯಾರಿಗೆ ಪರಿಚಯ ಇದೆ, ಒಂದು ಆ್ಯಪ್ ಇತ್ತು ಅವಾಗ, ಕ್ಲಬ್ ಹೌಸ್ ಯಾರಿಗೆ ಪರಿಚಯ ಇದೆ ಒಂದು ಕಮೆಂಟ್ ಹಾಕಿ ನೋಡೋಣ. ಸೊ ನಾವೆಲ್ಲ ಮುಂಚೆ ಗೋಲ್ಡನ್ throttle ಬಾಯಿ ನಾವೆಲ್ಲರೂ ಕ್ಲಬ್ ಹೌಸ್ ಇದರಲ್ಲಿ ಮಾತಾಡ್ತಾ ಇದ್ವಿ. ಸೊ ಅಲ್ಲಿ ಪರಿಚಯ ಆಗಿ ಒಂದು ಬೆಂಗಳೂರು ಬೈಕರ್ಸ್ ಮೀಟಪ್ ಇತ್ತು, ಅವಾಗ ಇಲ್ಲಿಂದ ಹೋಗಿದ್ದೆ ನಾನು ಬೆಂಗಳೂರಿಗೆ. ಸೊ ಅವಾಗ ಎಲ್ಲರೂ ಪರಿಚಯ ಆಗಿದ್ದು. ಸೊ ಎಲ್ಲರೂ ಮಾತಾಡಿ ಚೆನ್ನಾಗಿತ್ತು ಒಂಥರ ಅದೊಂಥರ. ಬೆಂಗಳೂರು ಅಂದರೆ ನನಗೆ ಫಸ್ಟ್ ನೆನಪಾಗೋದೆ ನಮ್ಮ ಗೋಲ್ಡನ್ ಬಾಯ್. ಬೆಂಗಳೂರು ಅಂದರೆ ಫಸ್ಟ್ ಗೋಲ್ಡನ್ ಬಾಯ್ಗೆ ಫೋನ್ ಮಾಡ್ತೀನಿ ನಾನು, ಬೈ ಹಿಂಗೆ ಬರ್ತಾಯಿದ್ದೀನಿ ಅಂತೇಳಿ. ನಾನು ಲಾಸ್ಟ್ ಟೈಮ್ ರೈಡಿಂಗ್ ಜಾಕೆಟ್ ತಗೊಂಡಾಗ ಸಹ ಅವರೇ ಬಂದಿದ್ದರು. ನೆಕ್ಸ್ಟ್ ಇವಾಗ ನವಂಬರಲ್ಲಿ ಹೆಲ್ಮೆಟ್ ತೊಗೋಬೇಕು ನಾನು. ಸೊ ನವಂಬರಲ್ಲಿ ಹೋಗುವಾಗ ಬೈಗೆ ಫೋನ್ ಮಾಡ್ತೀನಿ, ಅವರು ಬರ್ತಾರೆ. ಒಂದು ಹೆಲ್ಮೆಟ್ ತೊಗೋಬೇಕು ನವಂಬರ್ಗೆ. ನೋಡೋಣ ಯಾವ್ದು ನಮ್ಮ ಬಜೆಟಿಗೆ ಬರುತ್ತೋ ಅದನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹುಡುಗರೆಲ್ಲ ಇಲ್ಲೇ ಕಾಯಕತ್ತಾರೆ. ಅಲ್ಲ, ಎಲ್ಲ ಇಲ್ಲೇ ಕೂತ್ಕೊಂಡ್ಬಿಟ್ಟಿರ. ಫೋನ್ ಮಾಡಿದ್ರು ಇವಾಗ ಕರೆಕ್ಟ್. ನಾನು ಓಡ್ಲಿ ಹೋಗಿ ನಿಂತ್ಕೊಳೋದಕ್ಕೂ ಫೋನ್ ಮಾಡಿದ್ರು. ಎಲ್ಲ ರೆಡಿ ಮಾಡಿಟ್ಟಿಲ್ಲ, ಬಂದೆ. ಬೈ ಹೈವೇದಾಗೆ ಬರ್ರಿ, ಇದ್ದೀನಿ. ಹಾಂ ಬಂದೆ. ಹಾಂ ಹೈವೇದಾಗೆ ಬರ್ರಿ, ನೀವು ಎಲ್ಲೂ ಇಳಿಯಕ್ಕೆ ಹೋಗ್ಬೇಡ್ರಿ. ಲೆಫ್ಟಿಗೆ ತೋರಿಸುತ್ತದು ಒಂದ್ಸಲ ಡೈವರ್ಷನ್. ನೀವು ಎಲ್ಲಿ ಇಳಿಯಕ್ಕೆ ಹೋಗ್ಬೇಡ್ರಿ, ಹೈವೇದಾಗೆ ಬರ್ರಿ, ಇಲ್ಲೇ ಇದ್ದೀನಿ, ಸ್ಪಾಟ್ನಾಗ ಇದ್ದೀನಿ. SS hospital ಹತ್ರ ಅದಾರೆ. ಹಾಂ ಬಂದ್ರು ಇವಾಗ. ಸೊ ಗೋಲ್ಡನ್ ಬಾಯ್ ಸತೀಶ್ ಬಾಯ್ ಅವರು ಬಂದರು. ಇಲ್ಲಿ ಇಲ್ಲ ಹಾಕೊಂಬಿಡಿ. ಬಂದರು ಬಂದರು ಬಂದರು. ಅಲ್ಲ ಟೀ ಎಲ್ಲ, ಅಲ್ಲ ಎಲ್ಲ ಟೀ ಎಲ್ಲ ತಗೊಂಡ್ಬಿಟ್ಟಿನಿ ಹಂಗಾಗಿ. Welcome to Davanagere ಜೊತೆ.
ಸೊ ಎಲ್ಲ ಹೇಳ್ಬೇಕು ನೋಡ್ರಿ, ಲಾಸ್ಟ್ ಟೈಮ್ ಬೈದಿದ್ರಲ್ಲ, ಅದಕ್ಕೆ ಹೆಲ್ಮೆಟ್ ಹಾಕೊಂಡ್ಬಿಟ್ಟಿನಿ. ಹಾಂ, ಮೇಲೆ ಹಾಕೊಂಬಿಡ ಬರ್ರಿ. ಲಾಸ್ಟ್ ಟೈಮ್ ಬರ್ನಾ ಅಂಕಿತ್ತಲ್ಲ ಬ್ರೋ, ಅಂಕಿತ್. ಅಯ್ಯೋ, ಏ ಇಲ್ಲಪ್ಪ, ಬಂದ್ರ ಬೆಂಗಳೂರಿಂದ, ಹಂಗಾಗಿ. ಏ ನಾವು ಹೊಂಟಿಲ್ಲಪ್ಪ, ಭಾಳ ಹೊತ್ತು ಮಾತಾಡಿದ್ವಿ. ಹಾಗೆ ನಮ್ಮ born best biker Ankit, so ಅವರು ಸಹ ಬಂದಿದ್ದಾರೆ ಇವಾಗ ಅವ್ರ ಜೊತೆಗೆ, ಬೈ ಸತೀಶ್ ಬೈ ಜೊತೆಗೆ. ಸೊ ಇವಾಗ ಅವ್ರದ್ದು ಗಾಡಿ ಪಂಚರ್ ಆಗಿದೆ. ಸೊ ಹಂಗಾಗಿ ಇಲ್ಲೇ ಸಿಟಿಲೇ ಪಂಚರ್ ಹಾಕಿ ಕಳಿಸ್ಬಿಡೋಣ ಅಂತ. ಸೊ ಮನೆ ಹತ್ರ ಪಂಚರ್ ಅಂಗಡಿ ಐತಾನ, ಸೊ ಹಾಗೆ ಹಾಕಿ ಕಳಿಸ್ಬಿಡೋಣ ಅಂತ ಅಲ್ಲಿ ಸಿಟಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಗೋಲ್ಡನ್ ಬಾಯ್ ಹಾಗೆ ಅಂಕಿತ್ born best biker ನೋಡಿರ್ತಾರ, ಲಾಸ್ಟ್ ಟೈಮ್ ದಾವಣಗೆರೆ ಬಂದು ದೋಸೆ ತಿನ್ಕೊಂಡು ಹೋಗಿದ್ರು, ಸಖತ್ ಖುಷಿ ಇತ್ತು. ಇನ್ನೊಂದು ನಮ್ಮ ಸೊಸೆ ಭಾಳ ಕೇಳ್ತಾಳೆ ನಿಮ್ಮನ್ನ. ನಮ್ಮ ಸೊಸೆ ಇವಳು ಅಶ್ವಿನಿ ಅಂತೇಳಿ, ವಿಡಿಯೋದಾಗ ಹಾಕ್ಬೇಕು ನೀನು, ಇಲ್ಲಾಂದ್ರೆ ಸರಿ ಇರಲ್ಲ ಅಂತ ಬೈದಾಳೆ. ಅಯ್ಯ ಪಕ್ಕ ಅವಳು ನನ್ನ ವಿಡಿಯೋದಾಗ ನೋಡಿರ್ತೀರಿ ನೀವು. ನೀವು ಅಂದ್ರೆ ಭಾಳ ಇಷ್ಟ, ನೀವು ಮಾತಾಡೋ ಸ್ಟೈಲ್ ಭಾಳ ಇಷ್ಟ ಅವಳಿಗೆ. ಓಕೆ ಬ್ರೋ, ಹೋಗ್ಬನ್ನಿ. ಹಾಂ, okay, happy journey. Okay bro, done. Okay bro, bye bye bye. ಹೋಗುವಾಗ ಗೋಪುರದಲ್ಲಿ ವಿಡಿಯೋ ಮಾಡಲಿಲ್ಲ, ಮೊಬೈಲಲ್ಲಿ ಮಾಡ್ಕೊಂಡೆ. ಅದೇನು ಗೊತ್ತಾ, ಪಂಚರ್ ಹಾಕೋದ್ರ ಅಲ್ಲಿ ಅಂಗಡಿಯಲ್ಲಿ ಇಟ್ಟೆ, ಹೆಲ್ಮೆಟ್ ಒಳಗಡೆ ಇಟ್ಟೆ, ಮರ್ತೇ ಹೋಗ್ಬಿಟ್ಟೆ ಅವ್ರ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ. ಸೊ ಮರ್ತೇ ಹೋಗ್ಬಿಟ್ಟೆ ನಾನು. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಬಟ್ ಮೊಬೈಲಲ್ಲಿ ಮಾಡಿದ್ದೀನಿ, ಅದನ್ನ ಹಾಕ್ತೀನಿ, ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಅರ್ಜೆಂಟಲ್ಲಿ ಇದ್ರಲ್ಲ, ಸೊ ಗಾಡಿ ಬೇರೆ ಹಿಂಗಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಹಿಡ್ದಾಯಿತು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಸೈಡ್ ದಿವಸ ಇಲ್ಲಿ ಆಲ್ಟ್ ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಆರಾಮಾಗಿ ಇದು ಮಾಡೋಣ. ಹಾಗೆ ಒಂದು ರೌಂಡ್ ಹೋಗ್ಬಾ ಬೈಕಲ್ಲಿ ಅಂದರು. ಬೇಡ ಬಾಯ್, ಆರಾಮಾಗಿ ಬರ್ರಿ ಒಂದು ಸರಿ, ನೀವು ಆರಾಮಾಗಿ ಬಂದಾಗ ಒಂದು ಸರಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಸೊ ಓಕೆ, ಸಿಗ್ತೀನಿ ನಿಮಗೆ ಇನ್ನೇ ನೋಡಿದಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್, ಸಿಗೋಣ. ಅಮ್ಮ ಯಾರೂ ಬಂದಿಲ್ಲ ಏನ?